ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಂಬುವುದು ಬಿಡುವುದು ನಮ್ಮ ನಮ್ಮ ವಿವೇಚನೆಗೆ ಬಿಟ್ಟಂಥ ವಿಚಾರ. ಆದರೆ ಸಮೀಕ್ಷೆಯ ವರದಿಯಂತೂ ಹೊರಗಡೆ ಬಂದಿದೆ. ಮಹಾರಾಷ್ಟ್ರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮತದಾರನ ಚಿತ್ತ ಎತ್ತ ಇದೆ ಅಂತ ಮ್ಯಾಟ್ರಿಕ್ಸ್ ತನ್ನ ಸರ್ವೆಯನ್ನು ನಿನ್ನೆ ಬಹಿರಂಗಗೊಳಿಸಿದೆ. ಅದು ABP news ಅನ್ನುವಂಥ ಹಿಂದಿ ಚಾನಲ್ನಲ್ಲಿ ಬಿತ್ತರಗೊಂಡಿತು. ಬೇರೆ ಎಲ್ಲ ಚಾನಲ್ನವರು ಇದನ್ನು ಮರುಪ್ರಸಾರ ಮಾಡಿದರು. ABP ಅನ್ನುವಂಥ ಚಾನಲ್ಲು ನಿರಂತರವಾಗಿ ಎಡಚರ ಧೋರಣೆಯನ್ನು ಇಟ್ಕೊಂಡು ನಡೆಸ್ತಾ ಇರುವಂಥ ಚಾನಲ್ ಅಂತ ತಮಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಆನಂದ್ ಬಜಾರ್ ಪತ್ರಿಕಾ ಅನ್ನುವಂಥ ಪತ್ರಿಕಾ ಸಮೂಹದಿಂದ ಪ್ರಾರಂಭಗೊಂಡಿರುವಂಥ ಖಾಸಗಿ ವಾಹಿನಿ ಇದು. ಈ ವಾಹಿನಿಯಲ್ಲಿ ನಿನ್ನೆ ಸಂಜೆ ಈ ಮೆಟ್ರಿಕ್ಸ್ನ ಸರ್ವೆಯನ್ನು ಬಿತ್ತರಗೊಳಿಸಲಾಗತ್ತೆ. ಅದರಲ್ಲಿ ಬಂದಂಥ ಫಲಿತಾಂಶ ಏನಿದೆ ಅಂತ ತಮ್ಮೆದುರಿಗೆ ಹೇಳ್ತಾ ಇದ್ದೀನಿ. ಮ್ಯಾಟ್ರಿಕ್ಸ್ ಸರ್ವೆನ ಮಾಡಿದ್ದು ಯಾವಾಗ? ಅಕ್ಟೋಬರ್ 10ರಿಂದ ನವೆಂಬರ್ 9ರ ಒಳಗೆ 1,09,628 ಜನರನ್ನು ಇವರು ಪ್ರಶ್ನಿಸಿದ್ದಾರಂತೆ, ಮತದಾರರನ್ನು. ಇವರ ಮನಸ್ಥಿತಿ ಹೇಗಿದೆ, ಇವರು ಯಾರಿಗೆ ಮತ ಹಾಕ್ತಾರೆ ಅನ್ನೋದರ ಮೇಲೆ ಒಟ್ಟಾರೆ ಫಲಿತಾಂಶ ಏನು ಬರಬಹುದು ಚುನಾವಣೆಯ ಫಲಿತಾಂಶ ನವೆಂಬರ್ 23ನೇ ತಾರೀಕಿಗೆ ಅಂತ ಇವರು ಪ್ರೆಡಿಕ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ ಭವಿಷ್ಯವನ್ನು ನುಡಿದಿದ್ದಾರೆ ಮಹಾರಾಷ್ಟ್ರದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಇವರು ಹೇಳ್ತಾರೆ, ಈಗ ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟ ಇದೆಯಲ್ಲ, ಭಾರತೀಯ ಜನತಾ ಪಾರ್ಟಿ, ಏಕನಾಥ್ ಶಿಂದೆಯವರ ಶಿವಸೇನೆ ಹಾಗೂ ಅಜಿತ್ ಪವಾರ್ ಅವರ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ, ಈ ಬಣ ಏನಿದೆ ಮಹಾಯುತಿ ಅಂತ ಇದರ ಹೆಸರು. ಈ ಮಹಾಯುತಿಗೆ 145ರಿಂದ 165 ಸ್ಥಾನಗಳು ಲಭ್ಯ ಆಗಲಿದ್ದಾವೆ. ಪ್ರಚಂಡ ಬಹುಮತದೊಂದಿಗೆ, ಸರಳ ಬಹುಮತದೊಂದಿಗೆ ಇವರು ಸರ್ಕಾರವನ್ನು ರಚನೆ ಮಾಡಲಿದ್ದಾರೆ ಅಂತ ಇದು ಭವಿಷ್ಯವನ್ನು ನುಡಿಯುತ್ತೆ. ಪರ್ಸೆಂಟೇಜ್ ಆಫ್ ವೋಟ್ಸ್ ಎಷ್ಟು ಇವ್ರಿಗೆ? 47% ವೋಟ್ಗಳು ಈ ಮಹಾಯುತಿ ಬಣಕ್ಕೆ ಲಭ್ಯ ಆಗಲಿದ್ದಾವೆ ಅಂತ ಇದರ ಲೆಕ್ಕಾಚಾರ ಇದೆ. ಇನ್ನು ಮಹಾವಿಕಾಸ್ ಅಘಾಡಿ ಅಂತ ಇದೆ. ಕಾಂಗ್ರೆಸ್ಸು, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಹಾಗೂ ಶರದ್ ಪವಾರ್ ಅವರ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ. ಈ ಪಕ್ಷ ಅತಿ ಹೆಚ್ಚು ಅಂದರೆ 106ರಿಂದ 126 ಸ್ಥಾನಗಳನ್ನು ಗಳಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನಿಮಗೆ ಗೊತ್ತು, ಮಹಾರಾಷ್ಟ್ರದಲ್ಲಿ ಒಟ್ಟು 288 ವಿಧಾನಸಭಾ ಕ್ಷೇತ್ರಗಳವರು. ಯಾರು 144ಕ್ಕಿಂತ ಹೆಚ್ಚು ಸೀಟುಗಳನ್ನು ಪಡಿತಾರೆ ಅಂದರೆ 145 ಇದೆ ಬೆಂಚ್ ಮಾರ್ಕ್.
ಮ್ಯಾಜಿಕ್ ನಂಬರ್ 145. ಅದಕ್ಕಿಂತ ಜಾಸ್ತಿ ಯಾರು ತಗೋತಾರೋ ಅವರು ಸರ್ಕಾರ ರಚನೆಯನ್ನು ಮಾಡ್ತಾರೆ. ಈಗಾಗಲೇ ಎರಡು ಮೈತ್ರಿಕೂಟಗಳಿರೋದ್ರಿಂದ ಮತ್ತೊಂದು ಮೈತ್ರಿಕೂಟದ ಪ್ರಶ್ನೆ ಬರೋದಿಲ್ಲ. ಒಂದು ಇವರು ಇಲ್ಲ ಇವರು ಅನ್ನುವಂಥ ಲೆಕ್ಕಾಚಾರದಲ್ಲಿದೆ. ಈ 145ರ ಲೆಕ್ಕಾಚಾರಕ್ಕೆ ಭಾರತೀಯ ಜನತಾ ಪಾರ್ಟಿಯವರ ಮಹಾಯುತಿ ಅವ್ರು ಹೇಳ್ತಾ ಇರೋದು 145ರಿಂದ 165 ಅಂತ. ಕನಿಷ್ಠ 145, ಗರಿಷ್ಠ 165 ಬರುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ಗೆ 106ರಿಂದ 126 ಬರ್ತವೆ. ಈ 126 ಬರ್ತವೆ ಅಂದರೆ ಎಷ್ಟು ಪರ್ಸೆಂಟ್ ಓಟ್ ಬರುತ್ತೆ ಇವರಿಗೆ? 41% ಓಟು ಲಭ್ಯ ಆಗಲಿದ್ದಾವೆ. ಅಂದರೆ ಮಹಾಯುತಿಗಿಂತ ಕಾಂಗ್ರೆಸ್ ಬಣ ಏನಿದೆ ಅದಕ್ಕೆ 6% ಕಡಿಮೆ ಮತಗಳು ಲಭ್ಯ ಆಗಲಿದ್ದಾವೆ. ಚುನಾವಣೆಯ ಸಂದರ್ಭದಲ್ಲಿ ಫಲಿತಾಂಶದಲ್ಲಿ 1ರಿಂದ 2% ಓಟ್ನಲ್ಲಿ ಸರ್ಕಾರವೇ ಬದಲಾಗ್ಬಿಡುತ್ತೆ. ನೋಡ್ಲಿಕ್ಕೆ ಬರೀ 6% ಅಂತ ಕಾಣುತ್ತೆ ಇದು, ಆದರೆ ಇದು ಚುನಾವಣಾ ಫಲಿತಾಂಶದ ಮೇಲೆ ಬಹಳ ದೊಡ್ಡ ರೀತಿಯಲ್ಲಿ ಪರಿಣಾಮ ಬೀರುವಂಥದ್ದು. ಹಾಗಾದ್ರೆ ಬಿಜೆಪಿಗೆ ಎಲ್ಲಿ ಮಹಾರಾಷ್ಟ್ರದ ಯಾವ ಭಾಗದಲ್ಲಿ ಹೆಚ್ಚು ಜನಮನ್ನಣೆ ಇದೆ ಅಂತ ನೋಡೋಣ. ಪಶ್ಚಿಮಿ ಮಹಾರಾಷ್ಟ್ರ ಏನಿದೆ ಅಲ್ಲಿ ಬಿಜೆಪಿಯ ಪರವಾಗಿ ಮತದಾರರಿದ್ದಾರೆ, 48%ನಷ್ಟು ಓಟ್ ಹಾಕಲಿದ್ದಾರೆ. ಅದು ಬಿಟ್ಟರೆ ವಿದರ್ಭ ಅಂತ ಏನಿದೆಯಲ್ಲ, ಆ ವಿದರ್ಭ ರೀಜನ್ನಲ್ಲಿ ನರೇಂದ್ರ ಮೋದಿ ಅವರು ಮೊನ್ನೆ ಭಾಷಣ ಮಾಡಿದಂಥ ಏರಿಯಾ ಎಲ್ಲ ವಿದರ್ಭದಲ್ಲಿ ಭಾಷಣ ಮಾಡಿದ್ದವರು, ಅಲ್ಲಿ 48% ಭಾರತೀಯ ಜನತಾ ಪಾರ್ಟಿಗೆ ಬರುತ್ತೆ. ಜೊತೆಗೆ ಠಾಣೆನಲ್ಲಿ ಕೂಡ ಬಿಜೆಪಿಗೆ ಚೆನ್ನಾಗಿ ಬರುತ್ತೆ. ಠಾಣೆ ಮತ್ತು ಕೊಂಕಣ್ ಪ್ರದೇಶ ಏನಿದೆ ಆ ಸಂಪೂರ್ಣ ಬೆಲ್ಟಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಳ್ಳೆಯ ಮತಗಳು ಲಭ್ಯ ಆಗಲಿದ್ದಾವೆ. 52% ಮತ ಲಭ್ಯ ಆಗ್ತದೆ ಅಂತ ನಿರೀಕ್ಷೆಯನ್ನು ಮಾಡಲಾಗಿದೆ. ಹಾಗಾದರೆ ಕಾಂಗ್ರೆಸ್ಸಿನ ಕತೆ ಏನು? ಕಾಂಗ್ರೆಸ್ಸಿಗೆ ಮರಾಠವಾಡ ಪ್ರದೇಶದಲ್ಲಿ ಒಳ್ಳೆ ಮತ ಲಭ್ಯ ಆಗಲಿದೆ. ಜೊತೆಗೆ ಉತ್ತರ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಸು ಮತ್ತು ಅವರ ಮಹಾವಿಕಾಸ್ ಅಘಾಡಿ ಅಂತ ಏನಿದೆಯಲ್ಲ ಈ ಕೂಟಕ್ಕೆ ಒಳ್ಳೆಯ ಫಲಿತಾಂಶ ದೊರೆಯುವ ಸಾಧ್ಯತೆ ಇದೆ. ಅಲ್ಲಿ 44% ಮತ್ತು ಇನ್ನೊಂದು ಕಡೆ 47% ವೋಟ್ ಶೇರ್ ಅವರಿಗೆ ದೊರಕಲಿದೆ ಅಂತ. ಮುಖ್ಯವಾದಂಥ ಕ್ಯಾಂಡಿಡೇಟ್ ಯಾರಿದ್ದಾರೆ, ಅವರ ಯಾರ ಜೊತೆ ಸ್ಪರ್ಧಿಸಲಿದ್ದಾರೆ, ಅವರ ಗೆಲುವಿಂದು ಸಾಧ್ಯತೆಗಳೇನು ಅಂತ. ಶಿಂದೆ ಅವರು ಠಾಣೆ ಜಿಲ್ಲೆಯ ಕೋಪ್ರಿ ಪಚ್ಪಕಡಿ ಅನ್ನುವಂಥ ಜಾಗದಲ್ಲಿ ನಿಂತಿದ್ದಾರೆ. ಅವರು ಎದುರುಗಡೆ ಸ್ವತಃ ಇವರ ಗುರುಗಳಾಗಿದ್ರಲ್ಲ, ಯಾರು? ಏಕನಾಥ್ ಶಿಂದೆ ಗುರು ಆನಂದ್ ಢಿಗೆ ಅಂತಿದ್ರು ಅವರು. ದೊಡ್ಡ ಸಾಮಾಜಿಕ ಸೇವೆಯಲ್ಲಿ ದೊಡ್ಡ ಹೆಸರು ಅವರು. ಆನಂದ್ ಢಿಗೆ ಅವರಿಂದ ಇವರು ರಾಜಕಾರಣಕ್ಕೆ ಇಳಿದಿರೋದು. ಅವರ ಅಳಿಯ ಚುನಾವಣೆ ನಿಂತಿದ್ದಾರೆ ಕೇದಾರ್ ಢಿಗೆ ಅಂತೇಳಿ. ಕೇದಾರ್ ಢಿಗೆ ಉದ್ಧವ್ ಠಾಕ್ರೆ ಬಣದಿಂದ ನಿಂತಿದ್ದಾರೆ. ಏಕನಾಥ್ ಶಿಂದೆ ತಮ್ಮ ಶಿವಸೇನೆಯಿಂದ ಚುನಾವಣೆಗೆ ನಿಂತಿದ್ದಾರೆ. ಬಹಳ ಟಫ್ ಫೈಟ್ ಇದೆ. ಏಕನಾಥ್ ಶಿಂದೆ ಸ್ವತಃ ಠಾಣಾ ಜಿಲ್ಲೆಯಲ್ಲಿ ವಿಶೇಷವಾಗಿ ಕೋಪ್ರಿ ಪ್ರದೇಶದಲ್ಲಿ ಹೆಚ್ಚು ಜನಪ್ರಿಯ ವ್ಯಕ್ತಿ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅವರ ಗೆಲುವಿಗೆ ಯಾವುದೇ ರೀತಿಯ ಸಮಸ್ಯೆ ಆಗಲಾರದು ಅನ್ನುವಂಥ ಒಂದು ಭವಿಷ್ಯವನ್ನು ಈ ಮ್ಯಾಟ್ರಿಕ್ಸ್ ತನ್ನ ಸರ್ವೆಯಲ್ಲಿ ಹೇಳಿದೆ. ಅದು ಬಿಟ್ಟರೆ ಫಡ್ನವೀಸ್ ನಾಗಪುರದಲ್ಲಿ ಚುನಾವಣೆ ನಿಂತಿದ್ದಾರೆ. ಅವ್ರ ಎದುರಿಗೆ ಪ್ರಫುಲ್ ಗುಢಾದೆ ಅಂಥೇಳಿ ಕಾಂಗ್ರೆಸ್ನಿಂದ ಚುನಾವಣೆ ನಿಂತಿದ್ದಾರೆ. ಫಡ್ನವೀಸ್ಗೆ ನಾಗ್ಪುರದಲ್ಲಿ ನಿಂತಿರೋದ್ರಿಂದ ಭಾಳ ಸುರಕ್ಷಿತವಾದಂಥ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಹೇಳಲಾಗ್ತಾ ಇದೆ. ಅದು ಬಿಟ್ಟರೆ ಅಜಿತ್ ಪವಾರ್ ಅವರು ಬಾರಾಮತಿನಲ್ಲಿ ನಿಂತಿದ್ದಾರೆ. ಬಾರಾಮತಿನಲ್ಲಿ ಅವ್ರಿಗೆ ಭಾಳ ದೊಡ್ಡ ಫೈಟ್ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಅಲ್ಲಿ ಯುಗೇಂದರ್ ಅಂತೇಳಿ, ಯುಗೇಂದರ್ ಪವಾರ್ ಅಂತ ಇವರ ಅಣ್ಣನ ಮಗ, ಆತ ಬಾರಾಮತಿನಲ್ಲಿ ಚುನಾವಣೆ ನಿಂತಿದ್ದಾನೆ. ಭಾಳ ದೊಡ್ಡ ಮಟ್ಟದ ಸೆಣಸಾಟ, ಸಂಘರ್ಷ ಇದೆ ಚುನಾವಣೆಯಲ್ಲಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಆದಿತ್ಯ ಠಾಕ್ರೆ, ಉದ್ಧವ್ ಠಾಕ್ರೆ ಅವರು ಚುನಾವಣೆಗೆ ನಿಂತಿಲ್ಲ, ಕಳೆದ ಬಾರಿಯೂ ಚುನಾವಣೆಗೆ ನಿಂತಿರಲಿಲ್ಲ. ಅವರು MLC ಆಗಿ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸ್ಕೊಂಡಂಥ ಮನುಷ್ಯ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಯಾರ್ಯಾರು ಇವತ್ತು ಮುಖ್ಯಮಂತ್ರಿ ಆಗಬೇಕು ಅಂತ ಮಹಾರಾಷ್ಟ್ರದಲ್ಲಿ ಓಡಾಡ್ತಾ ಇದ್ದಾರೋ ಅವ್ರು ಯಾರೂ ಮಹಾವಿಕಾಸ್ ಅಘಾಡಿನಲ್ಲಿ ಚುನಾವಣೆಗೆ ನಿಂತವರಲ್ಲ ಅವರು. ಅದ್ರ ಬಗ್ಗೆ ಬೇರೆ ಪ್ರತ್ಯೇಕವಾದ ಸಂಚಿಕೆಯಲ್ಲಿ ಮಾತಾಡೋಣ. ಈಗ ಕೇವಲ ಮತ್ತು ಕೇವಲ ಸರ್ವೆ ಬಗ್ಗೆ ಮಾತಾಡೋಣ. ಆದಿತ್ಯ ಠಾಕ್ರೆ ವರ್ಲಿನಲ್ಲಿ ನಿಂತಿದ್ದಾರೆ. ಅವ್ರ ಎದುರುಗಡೆ ಮುರಳಿ ದೇವರ ಅವರ ಪುತ್ರ ಮಿಲಿಂದ್ ದೇವರ ನಿಂತಿದ್ದಾರೆ. ಮುರಳಿ ದೇವರ 4 ಬಾರಿ ಇದೇ ವರ್ಲಿ ಕ್ಷೇತ್ರದಲ್ಲಿ ಆಯ್ಕೆಯಾದಂಥ ಮನುಷ್ಯ. ಈತ ಕೂಡ ಮಿಲಿಂದ್ ದೇವರ 2 ಬಾರಿ ಆಯ್ಕೆಯಾಗಿದ್ರು. ಇವರು ಕಾಂಗ್ರೆಸ್ಸಿಂದ ಬಂದವರು. ಈಗ ಏಕನಾಥ್ ಶಿಂದೆ ಬಣದಿಂದ ಚುನಾವಣೆಗೆ ಸೆಣಸ್ತಾ ಇದ್ದಾರೆ. ಆದಿತ್ಯ ಠಾಕ್ರೆ ಭಾಳ ಕಷ್ಟ ಇದೆ ಗೆಲ್ಲೋದು ಈ ಬಾರಿ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಈತ ಮಾತೋಶ್ರೀ ಬಿಟ್ಟು ಹೊರಗಡೆನೆ ಬರಲಿಲ್ಲ, ಬಾಲಿವುಡ್ ಸ್ಟಾರ್ಗಳ ಜೊತೆ ಓಡಾಡೋದನ್ನೇ ತಮ್ಮ ದೈನಂದಿನ ದಿನಚರಿ ಮಾಡ್ಕೊಂಡ್ಬಿಟ್ಟಿದ್ರು ಅಂತ ಇವ್ರ ಬಗ್ಗೆ ಭಾಳ ದೊಡ್ಡ ಆರೋಪ ಇದೆ. ಜೊತೆಗೆ ರಾಜ್ ಠಾಕ್ರೆ ಅವರ ಬಣದಿಂದ ಸಂದೀಪ್ ದೇಶಪಾಂಡೆ ಅಂತ ಇನ್ನೊಬ್ಬ ಕ್ಯಾಂಡಿಡೇಟ್ ಅನ್ನು ಹಾಕಲಾಗಿದೆ. ಹೀಗಾಗಿ ತ್ರಿಕೋಣ ಸ್ಪರ್ಧೆ ಇದೆ. ಆದಿತ್ಯ ಠಾಕ್ರೆಗೆ ಈ ಬಾರಿಯ ಚುನಾವಣೆ ಬಹಳ ಕಷ್ಟಕರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಒಟ್ಟಾರೆ ಮುಖ್ಯವಾಗಿ ನೋಡಬೇಕಾಗಿದ್ದು ನಾವೇನು ಅಂದರೆ ಚುನಾವಣೆಯ ಫಲಿತಾಂಶ. ಚುನಾವಣೆಯ ಫಲಿತಾಂಶದ ಪ್ರಕಾರ ಯಾವ 144 ಅನ್ನೋದು ಬೆಂಚ್ ಮಾರ್ಕ್ ಆಗಿದೆಯೋ, ಮ್ಯಾಜಿಕ್ ನಂಬರ್ ಆಗಿದೆಯೋ 145, ಆ 145 ದಾಟಿ 165ರವರೆಗೂ ಭಾರತೀಯ ಜನತಾ ಪಾರ್ಟಿಯ ಬಣ ಗೆಲ್ಲತ್ತೆ ಅಂತ ಇವರು ನಿರೀಕ್ಷೆಯನ್ನು ಮಾಡಿದ್ದಾರೆ, ಭವಿಷ್ಯವನ್ನು ನುಡಿದಿದ್ದಾರೆ. ಸ್ವತಃ ಕಾಂಗ್ರೆಸ್ ಕೂಡ ಒಂದು ಸರ್ವೆ ಮಾಡಿಸಿದೆ. ಆ ಸರ್ವೆಯ ಫಲಿತಾಂಶ ಬಂದ ಮೇಲೆ ಸ್ವತಃ ರಾಹುಲ್ ಗಾಂಧಿ ಅವರ ಧೋರಣೆಯ ಬದಲಾಗಿದೆ. ಮಾತಿನ ಧಾಟಿ ಹೇಗಾಗಿ ಹೋಗಿದೆ ಅಂದರೆ ಈಗಾಗಲೇ ಸೋತ ರೀತಿಯಲ್ಲಿ ಅವರು ಮಾತುಕತೆಯನ್ನು ಆಡ್ತಾ ಇರುವಂಥ ಅವರ ನಡವಳಿಕೆ ಚರ್ಯಗಳು ಕಾಣ್ತಾ ಇದ್ದಾವೆ. ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅಂತವರು ಅಸಹ್ಯಕರವಾದ ಹೇಳಿಕೆ ಕೊಡೋದು, ಸ್ವತಃ ಯೋಗಿ ಆದಿತ್ಯನಾಥ್ ಬಗ್ಗೆ ಬೈಯೋದು, ಏನೂ ಸಾಧ್ಯ ಆಗದೆ ಇದ್ದಾಗ ಹೇಸಿಗೆ ಹುಟ್ಟಿಸೋದು ಅಂತಾರಲ್ಲ, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ರಾಜಕೀಯ ವಲಯದಲ್ಲಿ ಮಹಾರಾಷ್ಟ್ರದಲ್ಲಿ ಮಾತಾಡ್ಕೋತಾ ಇದ್ದಾರೆ. ಈ ಸರ್ವೆಗಳನ್ನು 100ಕ್ಕೆ 100ರಷ್ಟು ನಂಬಬಹುದು ಅಂತ ನಾನು ಹೇಳೋದಿಲ್ಲ. ಆದರೆ ಅಲ್ಲಿಯ ಮನಸ್ಥಿತಿ ಹೇಗಿದೆ, ಯಾವ ರೀತಿಯ ಗಾಳಿ ಬೀಸ್ತಾ ಇದೆ ಅನ್ನೋದನ್ನು ಯಾವತ್ತೂ ಸರ್ವೆಗಳು ಹೇಳ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಒಳ್ಳೆಯ ಮುನ್ಸೂಚನೆಯನ್ನು ಪಡೆದಿದೆ ಅಂತ ಹೇಳಬಹುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.